ನಮ್ಮನ್ನು ಆಹ್ವಾನಿಸಬೇಕು ಅಲ್ಲವೇ? ಸಿದ್ದರಾಮಯ್ಯ ಬಿಜೆಪಿ ಬ್ರಿಡ್ಜ್ ಉದ್ಘಾಟನೆ ವೇಳೆ ಸ್ಪಷ್ಟ ಪ್ರತಿಕ್ರಿಯೆ. ನಮ್ಮನ್ನು ಆಹ್ವಾನಿಸಬೇಕಲ್ಲವೇ? ಇದು ಕರ್ನಾಟಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತೀಕ್ಷ್ಣ ಪ್ರತಿಕ್ರಿಯೆ. ಒಂದು ಮಹತ್ವದ ಬ್ರಿಡ್ಜ್ ಉದ್ಘಾಟನೆ ವೇಳೆ ರಾಜಕೀಯ ವಿವಾದದ ಪ್ರಾರಂಭವಾಗಿದೆ. ಕಲಸಾವಳ್ಳಿ–ಅಂಬರ್ಗೋಂಡಲು ಸೇತುವೆ ಅಥವಾ ಸಿಗಂದೂರು ಸೇತುವೆ, ಇದು ಭಾರತದ ಎರಡನೇ ಲಾಂಗೆಸ್ಟ್ ಕೇಬಲ್ ಸ್ಟೇಡ್ ಸೇತುವೆ. 2.44 ಕಿಲೋಮೀಟರ್ ಉದ್ದವಿದೆ ಮತ್ತು 473 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದನ್ನು ನಿರ್ಮಿಸಲಾಗಿದೆ. ಆದರೆ ಈ ಸೇತುವೆ ಉದ್ಘಾಟನೆ ಇಂದು ವಿವಾದಕ್ಕೆ ತಲುಪಿದೆ. ಏಕೆಂದರೆ ರಾಜ್ಯ ಸರ್ಕಾರದ ಯಾವುದೇ ಪ್ರತಿನಿಧಿಯನ್ನೂ ಆಹ್ವಾನಿಸಲಾಗಿಲ್ಲ. ಅದರಲ್ಲಿ ಮುಖ್ಯಮಂತ್ರಿಯೂ ಸೇರಿದ್ದಾರೆ. ಸಿದ್ದರಾಮಯ್ಯ ಹೇಳಿದಂತೆ ನಮ್ಮ ರಾಜ್ಯದಲ್ಲಿ ನಡೆಯುತ್ತಿದೆಯೇ? ಈ ಕೇಂದ್ರ ರಾಜ್ಯ ಕಲಹವನ್ನು ಯಾರು ಹುಟ್ಟಾಕಿದರು? ಅವರು ಪ್ರೋಟೋಕಾಲ್ ಅನುಸರಿಸಬೇಕಾಗುತ್ತದೆ. ಅವರು ಕೇಂದ್ರ ರಸ್ತೆ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಅವರೊಂದಿಗೆ ಮಾತನಾಡಿ ಕಾರ್ಯಕ್ರಮವನ್ನು ಮುಂದೂಡುವಂತೆ ಕೇಳಿದರಂತೆ. ಗಡ್ಕರಿ ಒಪ್ಪಿಗೆಯಾದರೂ, ಆದರೆ ಸಿದ್ದರಾಮಯ್ಯ ಅವರ ಪ್ರಕಾರ ಬಿಜೆಪಿ ಸ್ಥಳೀಯ ಒತ್ತಡದ ಮೇರೆಗೆ ಕಾರ್ಯಕ್ರಮವನ್ನು ಮುಂದುವರೆಸಿದರಂತೆ. ನಾವು ಆಹ್ವಾನಿತರಾಗಿಲ್ಲ ಎಂದು ಸಿದ್ದರಾಮಯ್ಯ ಆರೋಪಿಸಿದ್ದಾರೆ. ಪ್ರತಿಬಂಧವಾಗಿ ಅವರು ಪಬ್ಲಿಕ್ ವರ್ಕ್ಸ್ ಸಚಿವ ಮತ್ತು ಸ್ಥಳೀಯ ಕಾಂಗ್ರೆಸ್ ಶಾಸಕರು ಉದ್ಘಾಟನೆಯಲ್ಲಿ ಭಾಗವಹಿಸುವುದಿಲ್ಲ. ರಾಜಕೀಯವೆಂದು ಪ್ರೋಟೋಕಾಲ್ ಅನುವರ್ತನೆ. ಈ ಸೇತುವೆ ಈಗ ಎರಡು ನದಿಗೆ ಸೇರುತ್ತಿಲ್ಲ. ಅದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮತ್ತು ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರದ ನಡುವೆ ಒಂದು ಹೆಚ್ಚುತ್ತಿರುವ ವಿವಾದದ ಕೇಂದ್ರವಾಗಿದೆ.
ಯಾರು ಕೂಡ ಭಾಗವಹಿಸ್ತಾ ಇಲ್ಲ. ಸಿ, ನನಗೆ ಕರೆದಿಲ್ಲ. ನಾನೇ ನಿತಿನ್ ಗಡ್ಕರಿ ಅವರಿಗೆ ಫೋನ್ ಮಾಡಿ ಹೇಳಿದೆ. ನಿತಿನ್ ಗಡ್ಕರಿ ಅವರು ನಾನು ಮುಂದಕ್ಕೆ ಹಾಕ್ತೀನಿ ಅಂತ ಹೇಳಿದ್ರು. ಆಮೇಲೆ ಪತ್ರ ಬರೆದೆ ನಾನು. ಆದ್ರೆ ಇಲ್ಲಿ ಭಾರತೀಯ ಜನತಾ ಪಕ್ಷದ ಲೀಡರ್ಗಳು ಬಹುಶಃ ಪ್ರೆಷರ್ ಹಾಕಿರ್ಬೋದು ಅಂತ ಅನ್ಸುತ್ತೆ. ಅವರು ನನಗೇನು ಹೇಳ್ದೇನೆ ಮಾಡ್ತಾ ಇದ್ದಾರೆ.